ಮದುವೆ ಆಗ್ಬೇಕು ಅನ್ಕೊಂಡಿದ್ಯಾ?
ಹುಡುಗ ಸಿಕ್ತಾಗ.
ಏ, ನಾಳೆ ಸಿಕ್ಕರು ನಾಳೆಗೆ, ಇವತ್ತು ಸಿಕ್ಕರು ಇವತ್ತೇ, ಈಗ ಸಿಕ್ಕಿದ್ರು ಈಗ್ಲೇ. ರಘುವಣ ಅಲ್ಲ, ನಾನು ಹೇಳಿದ್ದು ರಘುವಣ ಹಾಯ್, ಗುಡ್ ಮಾರ್ನಿಂಗ್ ಹೇಳಿಲ್ಲ ರಘುವಣ. ರಘುವಣ ಗುಡ್ ಮಾರ್ನಿಂಗ್.
ನನ್ ಯಾಕೆ ಅವಳ ಜೊತೆ ಕನೆಕ್ಟ್ ಮಾಡ್ತಾ ಇದ್ದೆ?
ಬೆಳಿಗ್ಗೆ ನಿನ್ಗೆ ಗುಡ್ ಮಾರ್ನಿಂಗ್ ಹೇಳಿದ್ದೆ ನಾನು.
ಏನಕ್ಕೆ ರೇಗಿಸ್ತಾ ಇದ್ಯಾ ನೀನು?
ರಘುವಣ್ಣನಿಗೆ ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಹೇಳಿದ್ದ.
ನನ್ಗೂ ಅವಳಿಗೂ ಯಾಕೆ ಕನೆಕ್ಷನ್ ತಗೊಂಡ್?
ನೀನ್ ಗುಡ್ ಮಾರ್ನಿಂಗ್ ಹೇಳಿದ್ದಲ್ಲ ಬೆಳಿಗ್ಗೆ, ಅದಕ್ಕೆ ಅವಳ ಹಂಗೆ ಹೇಳದ್ಕೋ ನಾನು ತಡಪ್ಪ ಗುಡ್ ಮಾರ್ನಿಂಗ್ ಹೇಳಿಲ್ಲ ರಘುವಣ ಗುಡ್ ಮಾರ್ನಿಂಗ್ ಅನ್ನೋಕ್ ಬಂದೆ. ನೀನ್ ಯಾಕೆ ಕನೆಕ್ಷನ್ ತಗೊಂಡೆ? ಹಂಗೆ ನಿನ್ ಮನ್ಸಲ್ಲಿ ಇದ್ದ ಅದು.
ನೀನ್ ಮಾತಾಡೋದು ಗೊತ್ತಾಗಲ್ವಾ ನಮ್ಗೆ?
ನಾವು ಯಾಕೆ ಆಯ್ತು, ಸಿಂಪಲ್ ಲಾಜಿಕ್.
ದಡ್ರ ನಾವು.
ಗುಲಾಬಿ ಹೂವು ಅವಳದು ಅಂತ ಗೊತ್ತಿತ್ತು, ಸರಿ? ಗೊತ್ತೇ ಇರ್ಲಿಲ್ಲ ಅನ್ಕೋ.
ನನಗ್ ಗೊತ್ತಿರ್ಲಿಲ್ಲಪ್ಪ ಅವ್ಳ್ದು.
ಗೊತ್ತಿರ್ಲಿಲ್ಲ. ನೀನು ಎಲ್ಲಾದ್ರಲ್ಲೂ ಪ್ರಿನ್ಸಿಪಲ್ ಮೇಂಟೈನ್ ಮಾಡೋನು, ಎಲ್ಲಾದ್ರಲ್ಲೂ ಶಿಸ್ತು ಹುಡ್ಕೋನು. ಇದ್ಯಾರ್ದ್ರಿ ಇದು ಗುಲಾಬಿ ಅಂತ ಒಂದ್ ಮಾತು ಹೇಳುವೆ.
ಇದಕ್ಕೇನು ಉತ್ತರ ಕೊಡ್ತೀಯಪ್ಪ?
ಆ ಟೈಮ್ ಅಲ್ಲಿ ಯಾರು ಇರ್ಲಿಲ್ಲ, ಏನೋ ಟಾಸ್ಕ್ ಏನೋ ಇತ್ತು ಅನ್ಸುತ್ತೆ.
Very nice. ಯಾರ್ದೇ ಆದ್ರೂ ಒಂದ್ ಎತ್ತಿಡಿ ಅವಾಗ ಈಸಿಯಾಗ.
ನಾನು ಅದನ್ನ ಪಾಕೆಟ್ ಅಲ್ಲಿ ಇಟ್ಕೊಂಡು ಮರ್ತೋದೆ ಕಣ.
ಅವ್ರು ಯಾರನ್ನೂ ಎತ್ತಿಡಲ್ಲ, ನಿಂದೇನಾರ ಕಳೆದ್ರು ಮಾತ್ರ ಎತ್ತಿಡುದು ನಿಜ. ಈಗ್ಲೂ ಬೇಕಾದ್ರೆ ಕೇಳು, ನೋಡು ಹೆಂಗ್ ನೋಡ್ತಾ ಇದ್ದೆ ನಮ್ಮ ಅಣ್ಣ.
ನಾನು ಅದನ್ನ ಸಿಕ್ತಲ್ಲ ಮಾಳುಗ್ ಹೇಳ್ತಾ ಇದ್ದೆ, ಇದು ಬ್ಲಾಕ್ ಥ್ರೆಡ್ ತುಂಬಾ ಚೆನ್ನಾಗಿದೆ, ಕಾಲ್ಗೆ ಹಾಕೊಳ್ಳೋಕ್ ಚೆನ್ನಾಗಿದೆ ಅಂತ ಹಂಗೆ ನಾನು ಯೋಚನೆ ಮಾಡಿದ್ದೆ.
ಕಾಲ್ಗ್ ಹಾಕೊಳಕ್ಕೆ.
ಅದನ್ನ ಕಿತ್ತಾಕ್ಬಿಟ್ಟು ಫ್ಲವರ್ನ ಹಂಗೆಲ್ಲ ಪ್ಲಾನ್ ಮಾಡ್ಕೊಂಡು ಪಾಕೆಟ್ ಅಲ್ಲಿ ಇಟ್ಕೊಂಡೆ, ಆಮೇಲೆ ಮರ್ತೋಗ್ಬಿಟ್ಟೆ ಅದ್ರ ಬಗ್ಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನೀವು ಮಾತಾಡುವಾಗ ಜ್ಞಾಪಕ ಬಂತು ನಂಗೆ.
Thank God, ಕಿತ್ತಾಕ್ಲಿಲ್ವಲ್ಲ ಪುಣ್ಯಕ್ಕೆ.
ಅಲ್ಲಿಟ್ಟಿದ್ದೆ ಅದನ್ನ ಕೊಡೋಣ ಅಂತ, ಕೊಡೋಣ ಅಂತಲ್ಲ, ಕಾಲ್ಗೆ ಹಾಕೋಣ ಅಂತ.
और अभी तो रुको, क्लाइमैक्स अभी बाकी।
ಅಂತ.
ನಿಂಗೆ ಓಕೆನಾ ಇದು?
ಹಾ, ಓಕೆ.
ನಿಂಗೆ ಓಕೆನಾ ಇದು?
ಹಾ, ಓಕೆ.
ಇದಲ್ಲ, ಏ ನಾನ್ ಕೇಳಿದ್ದು.
ಇವ್ ಕೇಳಿದ್ ಹೆಂಗಿತ್ತು? ಹಿಂಗ್ ತೋರ್ಸ್ಬಿಟ್ಟಿದ್ದು ಓಕೆ.
ಇಲ್ಲ, ಅದೇ ಹೇಳಿದವಳು.
ನಾನು ನಿಮಗೆ ಕೇಳ್ದೆ ಅಲ್ವಾ, ಇವನ್ ಕೇಳಿರ್ಲಿಲ್ಲ ನಾನು. ಈಗ ಟಾಸ್ಕ್
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಮೇನ್ ಏನ್ ಕೇಳ್ಬೇಕು ಅದು ಕೇಳಲ್ಲ ನೀವು ಹುಡ್ಗಿರು.
ಅದಕ್ಕೆ ಇವಾಗ ಕೇಳಕ್ ಬರ್ದೆ, ಓಕೆನಾ? ಅಷ್ಟೇ.
ಫುಲ್ ಕೇಳಿದೆಲ್ಲ ಮುಗ್ದೋಯ್ತು.
ಅಂತ ಯಾಕೆ ಹೇಳ್ತೀರಾ?
ಫುಲ್ ಹೀಲ್ ಆಗೋಯ್ತು ಈಗ.
ಇದ ಕತ್ತಿಗೆ ಅಣ್ಣ ಗುಲಾಬಿ ಹೂ ನಿಮ್ದು.
ಓ ಹೆಣ್ಮಗು ಹೆಣ್ಮಗು ಓ.
Rose rose rose.
ಯಾರ್ಯಾರು ಡಾರ್ಲಿಂಗ್ ಡಾರ್ಲಿಂಗ್ ಅಂತಿದ್ದಾಳೆ ಅವಳು. ಎಲ್ಲಾರು ಮನೆಗೆ ಒಬ್ರಾದ್ಮೇಲೆ ಒಬ್ರು ಹೋಗ್ತಿದ್ದಾರೆ. ಸೊ ಹುಷಾರಾಗಿರಿ, ಬೇಡ ನಿಮ್ಗಿದು.
ನನ್ ಮೇಲೆ ಆಣೆ ಇಟ್ಟಳು.
ಒಂದ್ ವಸ್ತು ವಾಪಸ್ ಕೊಡೋದು ತಪ್ಪಾ?
ಅಲ್ಲ, ಅದು ನೀವ್ ಅದನ್ನ ಹೆಂಗೆ
ಸರ್, ಅದು ವಸ್ತು ಅಲ್ಲ ಸರ್, ರೋಸ್ ಸರ್ ಅದು.
ಅದು ಗೊತ್ತು.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಅದೇ ಅಮ್ಮ, ಯಾರೋ ಮರ್ತೋಗಿದ್ದೀರಾ ಕೊಡೋಣ ಅಂತ pocket ಅಲ್ಲಿ ಇಟ್ಕೊಂಡಿದ್ದೆ.